ಅಲ್ಲ, ಸತ್ಯ ಜನಗಳಿಗೆ ತಲುಪಿದಾಗ ವಾಸ್ತವ ಅರ್ಥ ಆಗುತ್ತೆ. ಏನ್ ಬಂದಿದೆ ಹಾಗಾದ್ರೆ? ಪೊಲೀಸ್ ನೋಟಿಸ್ ಬಂದಿರೋದು ಅಭಿಗೆ. SIT ಅಲ್ಲಿ ಕ್ಯಾಂಪಸ್ ಇದೆಯಲ್ಲ ಬೆಳ್ತಂಗಡಿದು, ಅಲ್ಲಿಂದ. ಅಭಿಷೇಕ್ ಎಂ, ಅವ್ರ ತಂದೆ ಹೆಸರು, ಅವ್ರ ಊರು, ಪ್ರಕರಣದ ತನಿಖೆಗೆ ಹಾಜರಾಗಿ ಮಾಹಿತಿ ನೀಡುವಂತೆ ಸೂಚಿಸಿ. ಧರ್ಮಸ್ಥಳ ಠಾಣಾ, ಇಂಥ ಸಂಖ್ಯೆ, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಅಂದ್ರೆ ಅದಕ್ಕೆ ಸಂಬಂಧಪಟ್ಟವ್ರು ಕಳಿಸಿರುವಂತ ಪ್ರತಿ. ಧರ್ಮಸ್ಥಳದಲ್ಲಿ ಅನಾಥ ಶವಗಳನ್ನು ಹೂತು ಹಾಕಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ 1ರ ರೀತಿ ಪ್ರಕರಣ ದಾಖಲಿಸಿ ಉಲ್ಲೇಖ 2ರ ಆದೇಶದಂತೆ SIT Dharmasthala ಪ್ರಕರಣ ತಂಡವು ತನಿಖೆಯನ್ನು ನಡೆಸುತ್ತಿದ್ದು, ತನಿಖೆಯಲ್ಲಿ ಈ ಪ್ರಕರಣದ ಸಂಗತಿಗಳು ಮತ್ತು ಸನ್ನಿವೇಶಗಳು ನಿಮಗೆ ತಿಳಿದಿರುವುದರಿಂದ ನಿಮ್ಮನ್ನು ವಿಚಾರಣೆ ಮಾಡಿ ಮಾಹಿತಿ ಸಂಗ್ರಹಿಸುವುದು ಅವಶ್ಯಕವೆಂದು ನಮಗೆ ಮನದಟ್ಟಾಗಿರುತ್ತದೆ. ಕಾರಣ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮ್ಮ ಬಳಿ ಇರುವ ಸಾಕ್ಷ್ಯಗಳನ್ನ, ದಾಖಲೆಗಳು ಹಾಗೂ ವಿದ್ಯುನ್ಮಾನ ದಾಖಲೆಗಳು, ವಿಡಿಯೋಗಳು ಮತ್ತು ಮಾಹಿತಿಯೊಂದಿಗೆ ತಾವು ಖುದ್ದಾಗಿ ದಿನಾಂಕ 3ನೇ ತಾರೀಕು ಸೆಪ್ಟೆಂಬರ್ ತಿಂಗಳು 2025ನೇ ಇಸ್ವಿ, ಅಂದ್ರೆ ಬುಧವಾರ, ಅಂದ್ರೆ ಮೊನ್ನೆ 3 ಗಂಟೆಗೆ ಹಾಜರಾಗಬೇಕು ಅಂತ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಅವನನ್ನ ಕರ್ಸ್ಕೊಂಡಿರ್ತಾರೆ. ಏನು ಕರ್ಸ್ಕೊಂಡಿರ್ತಾರೆ? ಅವನು ಅವನ ಯೂಟ್ಯೂಬ್ ಚಾನೆಲ್ ನಲ್ಲಿ ಜಯಂತ್ ಟಿ ಅನ್ನೋರ್ ಜೊತೆಗೆ ಹೋಗಿ ಒಂದು ಕಾಡಲ್ಲಿ ಸುತ್ತಾಡ್ಕೊಂಡು ಬಂದಿರ್ತಾನೆ. ಅವ್ರು ಎಕ್ಸ್ಪ್ಲೇನ್ ಮಾಡಿರ್ತಾರೆ, ಇಲ್ಲಿ ಇಲ್ಲಿ ಹೆಣ ಇತ್ತು, ಇಲ್ಲಿ ಇಲ್ಲಿ ಒಂದು ದೆವ್ವ ಇತ್ತು ಅಂತ ಅಂತ ಏನೋ ಹೇಳ್ತಿರ್ತಾರೆ. ಅದಾದ್ಮೇಲೆ ಈತ ಈ ಚಿನ್ನಯ್ಯ ಅಂತ ಜೊತೆಗೆ ಸಂಪರ್ಕದಲ್ಲಿದ್ದಾನೆ, ಆತನ ಹೇಳಿಕೆಗಳನ್ನ ಗಮನಿಸಿದ್ದಾನೆ, ಆತನ ಹೇಳಿಕೆಗಳನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾನೆ. ಅದಕ್ಕೆ ಸಂಬಂಧಪಟ್ಟಾಗೆ ನಿನ್ನ ಹತ್ರ ಏನಾದ್ರು ಬಂದಿದೆ ಕಣಪ್ಪ ಈ ತರ ನಿನ್ ಬಗ್ಗೆನೂ ಕೂಡ, ಹಾಗಾಗಿ ನಿಮ್ಮ ಹತ್ರ ಇರುವಂತ ಎಲ್ಲಾ ದಾಖಲೆಗಳನ್ನ ತೆಗೆದುಕೊಂಡು ಖುದ್ದು ನೀನು ವಿಚಾರಣೆಗೆ ಹಾಜರಾಗಬೇಕು, ನಮಗೆ ಮನದಟ್ಟಾಗಿರುತ್ತೆ, ನಿನ್ನನ್ನ ಕರೆಸ್ಬೇಕು ಅಂತ SIT ಅವ್ರು ಕಳಿಸಿರ್ತಕ್ಕಂಥ ನೋಟಿಸು. ಈ ಕ್ಷಣದವರೆಗೆ ಅಲ್ಲಿ ಏನು ನಡೆದೈತೆ ಅನ್ನೋಂಥ ವಾಸ್ತವ ಸತ್ಯ SIT ಅವ್ರಿಗೆ, ಹಾಗೇನೆ ಆ ಹುಡುಗ ಅಭಿಷೇಕ್ ವಿಚಾರಣೆಗೆ ಹಾಜರಾಗೋಲ್ಲ, ಅವನಿಗೆ ಮಾತ್ರ ಗೊತ್ತು.